ತೀರ್ಥಹಳ್ಳಿ ತಾಲೂಕಿನ ನೆರಟೂರಿನ ಬೀಸ್ನಳ್ಳಿಯಲ್ಲಿ ಒಂದು ಸೇತುವೆ ಇದೆ. ಇದರ ಹೆಸರು ಸರಳ ಸೇತುವೆ ಅಂತ. ಆದರೆ ಈ ಸೇತುವೆ ಮೇಲೆ ಓಡಾಡುವುದು ಮಾತ್ರ ಅಷ್ಟು ಸರಳವಲ್ಲ. ಒಂದು ಬೈಕ್ ಎದುರುಗಡೆ ಒಂದು 4 ಚಕ್ರದ ಗಾಡಿ ಏನಾದರೂ ಈ ಸೇತುವೆ ಮೇಲೆ ಬಂದರೆ ಮುಗೀತು. ಜೀವ ಉಳಿಸಿಕೊಳ್ಳಲು ಬೈಕ್ ಸವಾರ ನದಿಗೆ ಹಾರಬೇಕು. ಆತನಿಗೆ ಈಜು ಬಂದರೆ ಒಳ್ಳೆಯದು, ಇಲ್ವೆಂದರೆ ದೇವರೇ ಗತಿ. ಒಂದು ಪ್ರದೇಶದಲ್ಲಿ ಕಾಲಕಾಲಕ್ಕೆ ಜನಸಂಖ್ಯೆ ಹೆಚ್ಚಿದಷ್ಟು ಅದಕ್ಕೆ ಪೂರಕವಾದ ಅಭಿವೃದ್ಧಿ ಕೆಲಸಗಳು ನಡೆಯಲೇಬೇಕು. ಈ ಸೇತುವೆ ವಿಷಯಕ್ಕೆ ಬಂದರೆ ತುಂಬ ಕಿರಿದಾಗಿದ್ದು ಓಡಾಡುವವರ ಸಂಖ್ಯೆ ಹೆಚ್ಚಿದೆ. ರಾತ್ರಿಯಾದರೆ ಬೀದಿ ದೀಪವಿಲ್ಲ ಮತ್ತು ರಸ್ತೆಗೆ ಡುಬ್ಬವಿಲ್ಲದ ಕಾರಣ ವೇಗವಾಗಿ ವಾಹನಗಳೇನಾದರೂ ಮುಖಾಮುಖಿಯಾದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಇಂತಹ ಒಂದು ಘಟನೆಯನ್ನು ಎದುರಿಸಿದ ವ್ಯಕ್ತಿಯೊಬ್ಬರು ನಮ್ಮ ಜೊತೆ ಇದ್ದಾರೆ. ಅವರ ಅನುಭವ ಏನು ಅಂತ ಕೇಳೋಣ ಬನ್ನಿ.
ನಾನೇ ಇಲ್ಲಿಂದ ಆಚೆಗೆ ಇದಾಗಿದೆ ಸಂಜೆ 6:30 ಅಷ್ಟೊತ್ತಿಗೆ.
ಅಯ್ಯೋ! ಹಾಂ, ಹಾಂ, ಹಾಂ.
ಬೈಕ್ ಇಲ್ಲೇ ಬಿಟ್ಟು ಆಚೆಗೆ ಏನು ಮೈ ಮೇಲೆ ಬರ್ತಿದ್ದಾನೆ.
ಹಾಂ.
ಇದು ನಿಜವಾಗ್ಲೂ ನಡೆದಿರೋದು. ಇಲ್ಲಿ ಯಾರಿಗೆ ಬೇಕು, ನನ್ನ ಹೆಸರು ಜೈಕರ ಅಂತೇಳಿ, ಯಾರಿಗೆ ಬೇಕಾದ್ರೆ ಎನ್ಕ್ವೈರಿ ಮಾಡಿ.
ಹ್ಮ್, ಹ್ಮ್. ಹ್ಮ್.
ಸಂಜೆ ಒಂದು 6, 6:30 ಅಷ್ಟೊತ್ತಿಗೆ ನಾನು ಟೌನಿಂದ ಮನೆಗೆ ಬರೋನು, ಆ ಕಡೆಯಿಂದ ಅವನ ಆಕಾಶಕ್ಕೆ ಬುಲೆಟ್ ಹಾಕೊಂಡು ಲೈಟ್ ಹಾಕೊಂಡು ಬರ್ತಿದ್ದ.
ಹ್ಮ್. ಹ್ಮ್. ಹ್ಮ್.
ಏನು ಮಾಡ್ಬೇಕಂತ ಗೊತ್ತಾಗಲ್ಲ, ಇಲ್ಲಿ ಹೊಡೆದಿದ್ದು ಮಾಡ್ತಿರ್ಬೇಕು ನೋಡಿ.
ಹ್ಮ್, ಹ್ಮ್.
ಇದು ಸತ್ಯವಾಗಿ ನಡೆದಿರೋದು.
ಹ್ಮ್, ಹ್ಮ್, ಹ್ಮ್.
ಆಮೇಲೆ ಅಲ್ಲಿ ಒಂದು ಹಂಪು, ಅಲ್ಲಿ ಒಂದು ಹಂಪ್ ಬೇಕು, ಸೇತುವೆನೂ ಹೋಗಿದೆ.
ಹ್ಮ್, ಹ್ಮ್. ಈಗ ಎಷ್ಟು ವರ್ಷದಿಂದ ಹಿಂಗಾಗಿದೆ ಸರ್ ಇದು?
ಯಾವ್ದು ಸೇತುವೆ?
ಈ ಸೇತುವೆದು?
ನಾವೆಲ್ಲ ಸಣ್ಣಕ್ಕಿರುವಾಗ ಒಂದ್ಸರಿ ಹೋಗಿತ್ತು, ಅದು ಪಿಲ್ಲರ್ ಹೊಸದಾಗಿ ಮಾಡಿದ್ದಾರೆ.
ಹ್ಮ್.
ಇಲ್ಲಿ ನೋಡಿ, ಮೊನ್ನೆ ಯಾರೋ ಒಬ್ಬ ಹೊಡೆದ ಕೆಳಗೆ ಹೋಗೋಣ.
ಹಾಂ.
ಇಲ್ಲಿ ಹಂಪ್ ಇದ್ದರೆ ಸರಿ ಆಗುತ್ತೆ, ಇಲ್ಲಿ ಹಂಪ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಯಾಕದು?
ಸರಿ ಆಗುತ್ತೆ. ಹ್ಮ್. ಮತ್ತೆ ರಾತ್ರಿ ಸಮಯ ಲೈಟು ವ್ಯವಸ್ಥೆ ಏನೂ ಇಲ್ಲ.
ಇಲ್ಲೆಂತ ಲೈಟ್ ವ್ಯವಸ್ಥೆ ಇದೆ ಅದು ಎಲ್ಲ.
ಹಾಂ.
ಅದು ಈಗ ಜೈಪುರ ಮತ್ತು ಕೊಣನೂರು ಜೈಪುರ ರೋಡು ಇದಾದಮೇಲೆ ಅನುಕೂಲ ಆದಮೇಲೆ ಇಲ್ಲಿ ಸಿಕ್ಕಾಪಟ್ಟೆ ವೆಹಿಕಲ್ ಬರ್ತವೆ.
ಹ್ಮ್. ಹ್ಮ್.
ಮೊದಲು ಆ ಕಡೆ ಹೋಗ್ತಿದ್ದು ಸಾಗರ ರೋಡ್ ಇಲ್ಲಿ ಆರ್ಗಾದಿಂದ, ಈಗ ಇಲ್ಲೇ ಬರ್ತಿದ್ದವು.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್.
ಇಲ್ಲಾಂದರೆ ಅಲ್ಲಿಗೆ ಇಲ್ಲಿಗೆ ಒಂದು 3 ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ, ಕಡಿಮೆ ಆಗುತ್ತೆ ಇಲ್ಲಿ.
ಹ್ಮ್, ಹ್ಮ್.
ಅದರಿಂದ ಇಲ್ಲೇ ಸಿಕ್ಕಾಪಟ್ಟೆ ವೆಹಿಕಲ್, ಚಿಕ್ಕ ರೋಡ್ ಬೇರೆ ಚಿಕ್ಕದು, ದೊಡ್ಡ ದೊಡ್ಡ ಗಾಡಿಗಳು ಬರ್ತವೆ, 10 ವೀಲ್ ಗಾಡಿಗಳೆಲ್ಲ.
ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಈ ಸಣ್ಣ ನಾನಂತೂ ಕತ್ಲೆ ಆದಮೇಲೆ 5:30 6 ಗಂಟೆ ಮೇಲೆ ರೋಡಿಗೆ ಇಳಿಯಲ್ಲ.
ಇವ್ರು ಅಧಿಕಾರಿಗಳು ಏನು ಹೇಳ್ತಾರೆ ಸರ್ ಇದ್ರ?
ಅಧಿಕಾರಿಗಳಿಗೆ ಯಾರನ್ನು ಕೇಳೋಣ.
ಹ್ಮ್.
ಅನನುಕೂಲ ಆಗಿದೆ.
ಹ್ಮ್.
ಇದು ದುರಸ್ತಿ ಆಗಬೇಕಾದ್ರೆ ತುಂಬ
ತುಂಬ
ಹ್ಮ್.
ವೆಹಿಕಲ್ ಹೋಗ್ತಿದ್ದಾವೆ.
ಹ್ಮ್.
ಮಳೆಗಾಲ ನೀರು ತುಂಬಿದೆ, ಗಾಡಿ ಆಕ್ಸಿಡೆಂಟು ಆಗ್ತಿದ್ದಾವೆ.
ಹ್ಮ್. ಹ್ಮ್.
ಭಾರಿ ಹಾಳಾಗಿದೆ.
ಭಾಳ ಹಾಳಾಗಿದೆ.
ರಾತ್ರಿ ಸಮಯ ಹೆಂಗೆ ಅನ್ಸುತ್ತೆ ಸರ್ ಇಲ್ಲಿ?
ರಾತ್ರಿ ಸಮಯ ಇಲ್ಲಿ ಲೈಟೇ ಇಲ್ಲಲ್ಲ.
ರಾತ್ರಿ ಸಮಯ ಬೀದಿ ಲೈಟ್ ಎಲ್ಲ ಇದು ಮಳೆಗಾಲದಲ್ಲಿ ಭಾರಿ ಡೇಂಜರ್, ಹೊಳೆ ನೀರು ಆಗ್ತಾ ಇರುತ್ತೆ.
ಹ್ಮ್.
ನೀರು ಮಳೆಗಾಲದಲ್ಲಿ ನೀರು ಬಂದ್ರೆ ಇದ್ ಮೇಲೆ ಹತ್ತತ್ರ ಬರ್ತಿರ್ತದೆ.
ನಾನು ನೇಟೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನಮ್ಮ ಹತ್ರ ಅವರೆಲ್ಲ ಬಂದು ಹೇಳ್ತಾ ಇದ್ದಾರೆ ಸರ್.
ಹ್ಮ್.
ನಮಗೆ ಅದನ್ನು ಮಾಡೋಕೆ ಅನುಕೂಲ ಇಲ್ಲ, ಅನುದಾನಗಳಿಲ್ಲ.
ಹ್ಮ್.
ನಾವು ಸಿಬ್ಬಂದಿ ವರ್ಗದವರು, ನಾವು ಅಧ್ಯಕ್ಷರಾಗಿ ಹೋಗಿ ಸ್ಥಳ ಪರಿಶೀಲನೆ ಮಾಡಿ ಬಂದಿದ್ದೀವಿ.
ಹ್ಮ್. ಹ್ಮ್.
ಅದನ್ನು ನಮ್ಮ ಮನ್ಸಲ್ಲಿ ಮಾಡಬೇಕಂತ ಇದೆ. ನಮಗೆ ಅನುದಾನಗಳು ಸರ್ಕಾರದಿಂದ ಬರ್ತಾ ಇಲ್ಲ.
ಇದ್ರ ಸಂಬಂಧ ನೀವು MLA ಮತ್ತು ಮಿನಿಸ್ಟ್ರುಗಳಿಗೆ ಗಮನಕ್ಕೆ ಥರ ಕೆಲಸ ಮಾಡ್ತಿದ್ದೀರಾ, ಮಾಡಿದ್ದೀರಾ?
ಇದುವರೆಗೆ ಮಾಡಿಲ್ಲ ಸರ್, ಇನ್ನು ಮಾಡಬೇಕಂತ ಇದ್ದೀವಿ.
ಏನಾರು ಅನಾಹುತ ಆಗಿ ಯಾರಿಗಾರು ಜೀವಕ್ಕೆ ತೊಂದರೆ ಆಯಿತು ಅಂದರೆ ಆ ಸಂದರ್ಭಕ್ಕೆ ಯಾರು ಹೊಣೆ ಅನ್ನೋದನ್ನು ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಅದ್ರ ಸಂಬಂಧ ನೀವು ಎಷ್ಟು ಬೇಗ ಇದನ್ನು ಸರಿಪಡಿಸ್ಕೊಡ್ಬೇಕು ಅಂತ ಮನವಿ ಮಾಡ್ತೀರಾ?
ಸರ್, ಅಲ್ಲಿ ತುಂಬ ಗಾಡಿಗಳು, ವೆಹಿಕಲ್ಗಳು ಓಡಾಡ್ತಾ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಟೈಮಲ್ಲೂ ನಾವು ಅಲ್ಲಿ ಹೋಗಿ ಕಾಯ್ತಾ ಇರ್ಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ಮೊನ್ನೆ ಮೊನ್ನೆ ಎಲ್ಲ ಅನಾಹುತ ಏನೂ ಆಗಿಲ್ಲ. ಅದನ್ನು ಆದಷ್ಟು ಬೇಗ ಪರಿಶೀಲನೆ ಮಾಡಬೇಕು ಅಂತಲೇ ಇದ್ದೀವಿ.
ಹ್ಞೂ ಹ್ಞೂ
ಕಾಮಗಾರಿಗಳನ್ನು ಮಾಡಬೇಕಂತಲೇ ಇದ್ದೀವಿ ಸರ್. ಅದು ತುಂಬ ಜನಕ್ಕಲ್ಲಿ ಗಾಡಿಗಳೆಲ್ಲ ಓಡಾಡೋಷ್ಟೊತ್ತಿಗೆ ಅವರಿಗೂ ಜನಗಳಿಗೂ ಸಮಸ್ಯೆ ಆಗುತ್ತೆ.
ಹ್ಞೂ
ಜನಗಳು ಭಾರಿ ನಮಗೆ ಒತ್ತಡನೂ ಹಾಕ್ತಾ ಇದ್ದಾರೆ.
ಹ್ಞೂ
ಅದು ಮಾಡೋಕೆ ಅನುದಾನ ಸರ್ಕಾರದಿಂದ ಬರ್ತಾ ಇಲ್ಲ ಅನ್ನೋ ಉದ್ದೇಶದಿಂದ ನಾವು ಅದನ್ನು ಹಾಗೆ ಇಟ್ಕೊಂಡಿದ್ದೀವಿ.
ಹ್ಞೂ
ಅದು ಇನ್ನು ಮುಂದಾದ್ರು ಮಾಡಬೇಕು ಅಂತ ನಮ್ಮ ಗಮನದಲ್ಲಿದೆ.
ಹ್ಞೂ
ನಾವು ಪಂಚಾಯ್ತಿಯವರು ಎಲ್ಲ ಸಿಬ್ಬಂದಿ ವರ್ಗದವರು, ಅಧ್ಯಕ್ಷರು, PDO ಎಲ್ಲ ಸೇರ್ಕೊಂಡು ಅದು ಮಾಡಬೇಕಂತ ಇದ್ದೀವಿ.
ಹ್ಞೂ.
ಅದು ಮುಂದೆ ಸರ್ಕಾರದಿಂದ ಸ್ವಲ್ಪ ಅನುದಾನ ಬಂದರೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಇದ್ದೀವಿ ಸರ್.
ಊರಿನವರ ಪ್ರಕಾರ ಗ್ರಾಮ ಪಂಚಾಯಿತಿ ಕಟ್ಟಡದ ಎರಡನೇ ಅಂತಸ್ತಿಗೆ ಅನುದಾನ ಬಿಡುಗಡೆಯಾಗುತ್ತೆ. ಆದರೆ ಸೇತುವೆಗೆ ಮಾತ್ರ ಯಾವುದೇ ಅನುದಾನ ಬಿಡುಗಡೆಯಾಗುವುದಿಲ್ಲ ಎಂಬ ಆರೋಪವಿದೆ. ಅದ್ರ ಬಗ್ಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಏನೆನ್ನುತ್ತಾರೆ ಎಂಬುದನ್ನು ಕೇಳೋಣ ಬನ್ನಿ.
ಈಗಾಗಲೇ ಅದು ತುಂಬ ಹಳೆಯ ಸೇತುವೆ ಆಗಿದೆ. ಅದು ಆಮೇಲೆ ಅದರದ್ದು ಅಗಲ ಕೂಡ ತುಂಬ ಕಡಿಮೆ ಇದೆ ಅನ್ನೋದು ಗಮನದಲ್ಲಿದೆ. ಹಾಗೆಯೇ ಅಲ್ಲಿ ಹಾಕಿರುವಂಥ ಸೇತುವೆ ಅಕ್ಕಪಕ್ಕದಲ್ಲಿರುವಂಥ ಬಾರ್ಗಳನ್ನು ಕೆಲವು ಗ್ರಾಮಸ್ಥರು ಅಥವಾ ಕಳ್ಳರು ಕದ್ಕೊಂಡು ಹೋಗಿದ್ದಾರೆ. ಇದು ಕೂಡ ನಮ್ಮ ಗಮನದಲ್ಲಿದೆ. ಇದ್ರ ಬಗ್ಗೆ ನಾವು ಈಗಾಗಲೇ ನಮ್ಮ PWD ಇಲಾಖೆ ಗಮನಕ್ಕೂ ಕೂಡ ತಗೊಂಬಂದಿದ್ವಿ. ಆದರೆ ಅದಿನ್ನೂ ರಿಪೇರಿ ಆಗಬೇಕು ಸರ್. ನಮ್ಮ ವ್ಯಾಪ್ತಿಗೆ ಅಥವಾ ನಮ್ಮ ಅನುದಾನಕ್ಕೆ ಅದು ತುಂಬ ಜಾಸ್ತಿ ಆಗೋದ್ರಿಂದ ನಾವು ಆ ಕೆಲಸವನ್ನು ಅನುಷ್ಠಾನ ಮಾಡೋಕೆ ಆಗ್ತಾ ಇರೋದ್ರಿಂದ ನಾವು ಯಾರಿಗೆ ಗಮನಕ್ಕೆ ತರಬೇಕು ಅವ್ರ ಗಮನಕ್ಕೆ ತಗೊಂಬಂದಿದ್ದೀವಿ.
ಸ್ಥಳೀಯ ಶಾಸಕರು ಮತ್ತು ಸಚಿವರುಗಳಿಗೆ ಈ ಥರ ಆಗ್ತಿದೆ, ಇದು ಸಾರ್ವಜನಿಕರಿಗೆ ಸಮಸ್ಯೆ ಆಗ್ತಿದೆ ಅನ್ನೋದನ್ನು ಮಾಹಿತಿ ತಲುಪಿದೆ ಅವರಿಗೆ?
ಅಂದರೆ ಅವ್ರಿಗೆ ಈಗಾಗಲೇ ಗಮನಕ್ಕಿದೆ ಸರ್, ಅದು ಆ ವಿಚಾರ ಗಮನದಲ್ಲಿದೆ.
ಹ್ಞೂ ಹ್ಞೂ ಅವರಿಂದ ಏನು ಸ್ಪಂದನೆ ಬಂದಿದೆ ನಿಮಗೆ?
ಅವರು ನಮ್ಮ ಜನಪ್ರತಿನಿಧಿಗಳ ಜೊತೆ ಮಾತನಾಡಿದ್ದಾರೆ ಸರ್. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ, ಮಾಡಿಸ್ಕೊಡ್ತೀನಿ ಅಂತಾನೆ ಅವರು ಹೇಳಿದ್ದಾರೆ.
ಹ್ಞೂ
ಹಾಗೆ ಜೊತೆಗೆ ಸೇತುವೆ ಅಗಲ ಆಗಬೇಕು ಅನ್ನೋದು ಕೂಡ ಸರಿನೇ ಇದೆ.
ಹ್ಞೂ ಹ್ಞೂ
ಆದರೆ ಅದಕ್ಕೆ ಬೇಕಾದಷ್ಟು ಅನುದಾನ ಗ್ರಾಮ ಪಂಚಾಯತಿ ಲಭ್ಯ ಇಲ್ಲ ಸರ್.
ಹ್ಞೂ
ಈಗ ಅದಕ್ಕೇನಿದ್ರು ಈಗ ಸರ್ಕಾರದಿಂದನೇ ಅನುದಾನ ಬಿಡುಗಡೆ ಆಗಬೇಕು, ಇಲ್ಲ ಅಂದರೆ MLA MP ಅವರು ಆ ಥರ ಆ ಲಾಡಿಂದ ಯಾವುದಾದ್ರೂ ಅನುದಾನ ಬಂದರೆ ಆ ಕೆಲಸಗಳು ಆಗೋಕ್ಕೆ ಸಾಧ್ಯ.
ಹ್ಞೂ
ಪಂಚಾಯತಿಲಿ ಬರೋ ಸೀಮಿತ ಅನುದಾನದಲ್ಲೇ ಆ ಕೆಲಸ ಮಾಡೋದಕ್ಕೆ ಕಷ್ಟ ಇದೆ. ಅಲ್ಲಿ ಈಗ ಬೇಕಾದರೆ ಒಂದು ಬೋರ್ಡನ್ನೇ ಹಾಕೋ ವ್ಯವಸ್ಥೆಯನ್ನು ಮಾಡ್ತೀವಿ, ಈ ಥರ ಅಪಾಯ ಇದೆ ಅಂತ.
ಹ್ಞೂ ಹ್ಞೂ
ಅದು ಬಿಟ್ಟರೆ ನಾವು ಸಂಬಂಧಪಟ್ಟ ಇಲಾಖೆಗೆ ನಾವು ಗಮನಕ್ಕೆ ತರ್ತೀವಿ ಸರ್, ಮತ್ತೊಮ್ಮೆ ಗಮನಕ್ಕೆ ತರ್ತೀವಿ.
ಅಲ್ಲಿ ತಾತ್ಕಾಲಿಕವಾಗಿ ಏನಾದ್ರು ಪೈಪ್ ಗೀಪ್ ಅಳವಡಿಸಿ ಏನಾದ್ರು?
ಅದು ಹಂಗೆ ಮಾಡೋಕ್ಕೆ ಬರೋದಿಲ್ಲ ಸರ್. ಆ ಥರ ಮಾಡೋದಕ್ಕೆ ಅಲ್ಲಿ ಈಗ ಅವಕಾಶ ಇಲ್ಲ.
ಹ್ಞೂ
ಹಾಗಾದ್ರಿಂದ ಅಲ್ಲಿ ಕಂಪ್ಲೀಟಾಗಿ ಹೊಸದಾಗಿ ಕೆಲಸನೇ ಆಗಬೇಕಾಗಿದೆ.
ಹ್ಞೂ
ಆ ಕಾರಣದಿಂದಾಗಿ ನಾವು ಸಂಬಂಧಪಟ್ಟ ಇಲಾಖೆ ಗಮನಕ್ಕೆ ತರಬೇಕಾಗಿದೆ ಅದನ್ನು.
ಅಲ್ಲಿ ಕಾಮಗಾರಿ ಪ್ರಾರಂಭ ಮಾಡಿದ್ರೆ ಅಲ್ಲಿ ಏನು ಓಡಾಡೋ ಅಂಥ ಊರಿನ ನಿವಾಸಿಗಳಿಗೆ ಬೇರೆ ಮಾರ್ಗ ಇದೆಯಾ ಅಲ್ಲಿ ಓಡಾಡೋಕ್ಕೆ, ಅಥವಾ ಅದೇ ಊರಿನ ಅದೇ ಇದ್ರ ಮುಖಾಂತರನೇ ಓಡಾಡಬೇಕಾ ಅವರು?
ಯಾಕಂದರೆ ಹಾಂ ಹ್ಞೂ ಇಲ್ಲ, ಅಲ್ಲಿ ಬೇರೆ ಯಾವುದೇ ಮಾರ್ಗ ಇಲ್ಲ, ಅದೇ ರಸ್ತೆನಲ್ಲೇ ಓಡಾಡಬೇಕಲ್ಲಿ.
ಹಾಂ, ಮತ್ತು ಅವ್ರಿಗೆ ಆ ಸಂದರ್ಭದಲ್ಲಿ ಏನು ಪರ್ಯಾಯ ವ್ಯವಸ್ಥೆ ಮಾಡಬೇಕು ಅಂತ?
ಪರ್ಯಾಯ ವ್ಯವಸ್ಥೆ ಸರ್, ಕೆಲಸ ಮಾಡುವಾಗ ಕಾಂಟ್ರಾಕ್ಟರ್ಸೇ ಮಾಡಬೇಕು. ನಮಗೆ ಅಲ್ಲಿ ಬೇರೆ ಯಾವುದು ರಸ್ತೆ ಇಲ್ಲ. ಇನ್ನಿಲ್ಲ ಅಂದರೆ ಸುತ್ಕೊಂಡು ಹೋಗೋದಕ್ಕೊಂದು ರಸ್ತೆ ಇದೆ, ಅದನ್ನು ಉಪಯೋಗಿಸ್ಬೋದು ಅಷ್ಟೇ.
ಇದು ಎಷ್ಟು ದಿನದಲ್ಲಿ ಆಗ್ಬೋದು ಅಂತ ನಿಮ್ಮ ನಂಬಿಕೆ?
ಸರ್, ಅನುದಾನ ಬರಬೇಕು, ಸರ್ಕಾರ ಮನಸ್ಸು ಮಾಡಬೇಕು, ಹಾಗೂ ಸ್ಥಳೀಯ ಶಾಸಕರು, ಸ್ಥಳೀಯ MP ಅವರು ಸಹ ಮನಸ್ಸು ಮಾಡಿದರೆ ಬೇಗ ಆಗುತ್ತೆ.
ಹ್ಞೂ ಹ್ಞೂ.
ಆದಷ್ಟು ಬೇಗ ಈ ಸೇತುವೆ ದುರಸ್ತಿಯಾಗಿ ಮುಂಬರುವ ಅನಾಹುತಗಳು ತಪ್ಪಲಿ ಎಂಬುದೇ ನಮ್ಮ ಕಳಕಳಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.